ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಸಹಿತ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇದು ಬೆಳಗ್ಗೆನೆ ಬಂದುಬಿಟ್ಟು ಹೂವು ನೋಡ್ತಾ ಇದ್ದರೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂದರೆ, ಪ್ರತಿದಿನ ಅಣ್ಣ ಹೂವುಗಳು ಕೊಟ್ಟು ಕಳಿಸ್ತಾಯಿದ್ರು ಹೂವು ಸ್ನೇಹಿತರೆ, ದುಂಡು ಮಲ್ಲಿಗೆ ಹೂವು. ಹಾಗೆಯೇ ಸೂಜಿ ಮಲ್ಲಿಗೆ ಎಷ್ಟು ಚೆನ್ನಾಗಿದೆ ಅಲ್ಲ, ಎರಡೂ ಹೂವು. ಹಾಗೆಯೇ ನೆಕ್ಸ್ಟು ದಾಸವಾಳದ ಹೂಗಳು ಸ್ನೇಹಿತರೆ. ನಮ್ಮ ಮನೆ ಹತ್ರ ಇಷ್ಟು ಕಲರ್ಸ್ ಹೂವು ಬಿಡುತ್ತೆ ನೋಡಿ, 1 2 3 4 5 6 ಕಲರ್. ಇನ್ನೊಂದು ಗಿಡ ಇದೆ ಸ್ನೇಹಿತರೆ ಆ ಕಡೆ, 6ರಿಂದ 7 ಕಲರು. ಚಿಕ್ಕಪ್ಪರ ಮನೆ ಹತ್ರ ಅವ್ರ ಮನೆ ಒಂದು 5 ಕಲರ್ ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಗಿಡದಲ್ಲಿ ಒಂದು ಕಲರು, ಅವ್ರ ಮನೆ ಹತ್ರನೂ ಒಂದು 4-5 ಕಲರ್ಸ್ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಇದು ಏನು ಇದು ಐದು ಸುತ್ತಿಂದ ಹೂವು ಅಂತೀವಲ್ವ ದಾಸವಾಳದ, ಅದು ತುಂಬಾ ದೊಡ್ಡದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫೋಟೋಗೆಲ್ಲ. ಇದೂ ಚೆನ್ನಾಗಿರುತ್ತೆ, ಆದರೆ ಅದನ್ನು ತುಂಬಾ ಒಂದೊಂದು ಇಟ್ಬಿಟ್ವಿ ಅಂದರೆ ಹೂವು ಫೋಟೋಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಅದು ಒಂದು ತೋರಿಸ್ತಿದ್ದೀನಿ ಅಷ್ಟೇ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಅಮ್ಮ ಉಂಡೆ ಕಟ್ತಾ ಇದ್ದಾರೆ. ಅವತ್ತು ಆರತಿ ಮಾಡಿಬಿಟ್ಟು ನೀವು ಸ್ವಲ್ಪನೇ ಮಾಡಿದ್ವಿ, ಉಂಡೆ ಎಲ್ಲ ಕಟ್ಟಿಟ್ಟಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಉಂಡೆ ಕಟ್ಟಿಡೋಣ ಅಂತೇಳಿ ಮತ್ತು ಊರಿಗೆಲ್ಲ ಹೊರಡಬೇಕು. ಹಾಗೆಯೇ ಒಂದೊಂದು ಕೆಲಸ ಮಾಡ್ಕೊಳ್ಬೇಕು. ನಮ್ಮ ಅಮ್ಮನಿಗೆ ಯಾವುದು ಪೆಂಡಿಂಗ್ ಇರೋಂಗಿಲ್ಲ. ನಾನಂದರೂ ಸ್ವಲ್ಪ ನಿಧಾನ ಕೆಲಸ ಮಾಡ್ಕೊಳ್ತಿರ್ತೀನಿ, ಅದು ಕೆಲಸ ಅದು ಆಗ್ತಾ ಇರಬೇಕು ಆ ರೀತಿಯಾಗಿ. ಹಾಗೆಯೇ ಬೆಲ್ಲದ ಪಾಕ ಎಲ್ಲ ಕಾಯಿಸ್ಕೊಂಬಂದು ಇದು ಮಾಡಿಕೊಡ್ತಾಯಿದ್ದೀನಿ. ತೊಗೊಂಡು ಬಲ್ಲಿ ನಾನೇ ಎಲ್ಲ ಕಟ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಬೆಲ್ಲದ ಪಾಕ ಇನ್ನೊಂದು ಸ್ವಲ್ಪ ತೊಗೊಂಡು ಬಂದು ಮಿಕ್ಸ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮಮ್ಮನಿಗೆ ಏನಂದರೆ ತುಂಬಾ ಚೆನ್ನಾಗಿ ಉಂಡೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ. ಉಂಡೆ ಅಷ್ಟೇ, ಹಾಗೆ ಶೇಂಗಾ ಬೀಜದ ಹೋಳಿಗೆ ಅಂತಂದರೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಮಾಡ್ತೀನಿ, ಆದರೆ ಅವ್ರದ್ದು ಕೈ ರುಚಿನೇ ಅಲ್ವಾ, ಅಮ್ಮನ ಕೈ ರುಚಿ ಯಾವತ್ತಿದ್ರೂ ಚೆನ್ನಾಗಿರುತ್ತಲ್ವ. ಹಾಗೇನೆ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ನನಗೆ ಸ್ವಲ್ಪ ಮೆತ್ತಗಿರಬೇಕು ಉಂಡೆ, ಆ ರೀತಿಯಾಗಿ ಮಾಡ್ತೀನಿ ನಾನು. ನಮ್ಮಮ್ಮ ಆಗಲ್ಲ, ಗಟ್ಟಿಯಾಗಿರ್ಬೇಕು, ಅದು ಒಂದು ತಿಂಗಳಾದರೂ ಕೆಡಬಾರ್ದು, ಏನೂ ಆಗಬಾರ್ದು, ಆ ರೀತಿಯಾಗಿ ಬೆಲ್ಲ ಮುಂದೆ ಮಾಡಿ ಚೆನ್ನಾಗಿ ಮಾಡಿರ್ತಾರೆ ಸ್ನೇಹಿತರೆ. ಮುಂಚೆ ಎಲ್ಲ ನಮ್ಮಮ್ಮ ಹುಷಾರು ಚೆನ್ನಾಗಿರೋವರೆಗೂ ಎಲ್ರಿಗೂ ಕೊಟ್ಟು ಕಳಿಸ್ತಾಯಿದ್ರು. ಅಂದರೆ ತವ್ರ ಮನೆ ಕಡೆಯಿಂದ ಜಾತ್ರೆಗೆಲ್ಲ ಬರ್ತಾಯಿದ್ರಲ್ವ, ಹಾಗಾಗಿ ಅವ್ರಿಗೆಲ್ರೂ ಕೊಟ್ಟು ಕಳಿಸ್ತಾಯಿದ್ರು ಸ್ನೇಹಿತರೆ. ಇವಾಗ ಅಂದ್ರೂ ಸ್ವಲ್ಪ ಅವ್ರಿಗೇನು ಹುಷಾರು ತಪ್ಪಿತ್ತು ಅಂದ್ರೂ ಆಗಲಿಲ್ಲ ಅಂತಂದ್ರೂ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಆದರೆ ಸ್ವಲ್ಪ ಅವರಿಗೆ ಏನಂದರೆ ಸ್ವಲ್ಪ ಶಕ್ತಿ ಬೇಕು ಇನ್ನು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮಾತಾಡ್ಕೊಳ್ತಾನೆ ನಾನು ನಮ್ಮಮ್ಮ ಇಬ್ಬರು ಕೂತ್ಕೊಂಡು ಕಟ್ಟಿದ್ವಿ. ಅಷ್ಟರಲ್ಲಿ ಆ ಕಡೆ ದೊಡ್ಡಮ್ಮ ಅವ್ರು ಬಂದುಬಿಟ್ಟು ಕರೀತಾಯಿದ್ರು, ಬಳೆ ಇಡಿಸ್ಕೊಳ್ಬಾ, ಬಳೆ ತೊಟ್ಕೊಳ್ಬಾ ಅಂತೇಳಿ. ಹಾಗಾಗಿ ಸ್ವಲ್ಪ ಅರ್ಧ ಬರ್ಧ ಇದನ್ನು ಮಾಡಿಬಿಟ್ಟು ಆ ಕಡೆ ಹೋಗಿದ್ದೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ತಮ್ಮ ಮತ್ತು ಮಗ ಬಂದುಬಿಟ್ಟು ಫಿಲ್ಟ್ರ್ ನೀರು ತೊಗೊಂಡು ಬರೋಕ್ಕೆ ಅಂತೇಳಿ ಹೋಗಿದ್ರಲ್ವ, ಹಾಗೆ ಬಂದಿದ್ದರು. ಹಾಗೆ ನನ್ನ ಮಗ ಬಂದುಬಿಟ್ಟು ಹೇಳ್ತಾ ಇದ್ದಾನೆ, ನಾನು ಗಾಡಿ ಓಡಿಸ್ದೆ ಗಾಡಿ ಓಡಿಸ್ದೆ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದ. ಅವ್ರ ಪಪ್ಪ ಏನಂದರೆ ಗಾಡಿ ಓಡಿಸ್ತಾನೆ ಅಂತಂದರೆ ನಂಬೋದೇ ಇಲ್ಲ, ಏನಿಲ್ಲ. ಏ ಸುಮ್ಮನೆ ಇರೋ, ಸುಳ್ಳು ಹೇಳ್ತೀಯ ನೀನು, ನಿನಗೆಲ್ಲಿ ಬರುತ್ತೆ ಗಾಡಿ ನಡ್ಸೋಕ್ಕೆ ಅಂತೇಳಿ. ಯಾಕಂದರೆ ನಾವು ಊರಲ್ಲಿದ್ದಾಗ ಕೊಡೋದಿಲ್ಲ ಏನಿಲ್ಲ. ಹಾಗಾಗಿ ಇಲ್ಲಿ ಈ ಕಡೆ ಊರಿಗೆ ಬಂದಾಗ ಅಂದ ಗಾಡಿ ಎಲ್ಲ ನಡೆಸ್ತಾನಲ್ವ, ಹಾಗಾಗಿ ಹೇಳ್ತಾ ಇದ್ದಾನೆ ಹಿಂಗೆ ಆ್ಯಕ್ಷನ್ ಮಾಡಿಕೊಂಡು.
ನಮ್ಮ ಅಮ್ಮನಿಗೆ ಏನಾದರೂ ಈ ರೀತಿಯಾಗಿ ಗಾಡಿ ಓಡಿಸ್ತಾರೆ ಹಾಗೆ ಹೀಗೆ ಅಂತ ಹೇಳೋದ್ರಂದ್ರೆ ಬೈತಾ ಇರ್ತಾರೆ ನಮಗೆ. ಇನ್ನು ಚಿಕ್ಕ ಚಿಕ್ಕ ಮಕ್ಳುಗಳು ಎಲ್ಲ ಗಾಡಿ ಓಡಿಸೋದು ಎಲ್ಲ ಇದು ಮಾಡೋದು, ಯಾಕೆ ಕೊಡ್ತೀರಾ ನೀವು, ಹಾಗೆ ಮಾಡ್ತೀರಾ ಹೀಗೆ ಮಾಡ್ತೀರಾ ಅಂತೇಳಿ ಹೀಗೆ ಹೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ. ಏನು ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ದೊಡ್ಡವ್ರು ಹೇಳಿದ ಮೇಲೆ ಕೇಳಲೇಬೇಕು. ಯಾಕಂದ್ರೆ ಅವರು ಹೇಳೋವಂಥದ್ದು ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ವ, ಹಾಗಾಗಿ ಅವ್ರ ಮಾತು ಕೇಳಲೇಬೇಕಾಗುತ್ತೆ. ನೋಡೋಣ ಸ್ನೇಹಿತರೆ, ಮುಂದಿನ ನೆಕ್ಸ್ಟ್ ಹೀಗೆ ಮಾತಾಡ್ಕೊಳ್ತಾ ಉಂಡೆ ಎಲ್ಲ ಕಟ್ಟಿದ್ದು ಸ್ನೇಹಿತರೆ. ಇಷ್ಟು ಉಂಡೆಗಳಾಗಿತ್ತು ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ನಾವು ಊರಿಗೆ ಬರುವಾಗ ಸ್ವಲ್ಪ ತೊಗೊಂಡು ಬಂದ್ವಿ. ಹಾಗೆಯೇ ಅತ್ತೆ ಮಗಳು ಎಲ್ಲ ಬಂದಿದ್ದರು, ಆಗಾಗ ಅವ್ರಿಗೆ ಸ್ವಲ್ಪ ಕೊಟ್ಟು ಕಳಿಸಿದ್ವಿ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ವಿ. ಉಂಡೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ, ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕಡಲೆ ಬೀಜ ಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ ಸ್ನೇಹಿತರೆ.
Welcome.
ಸ್ವಾಗತ ಸುಸ್ವಾಗತ.
ಇನ್ನೂ ಆಗಿಲ್ವನ?
ಇಷ್ಟೊತ್ನಾಗ್ಲ ಇರೋದು.
ಗೆಜ್ಜೊಳ್ಳೆ ಘಲ್ ಘಲ್ ಅಂತ ಹಂಗೆ.
ಅದು ಬ್ಯಾಡ ಅಂತ ಕೇಳಲ್ಲ ಸುಮ್ಮನೆ ಅಂತ.
ಯಾರು ತಾಂಡಿದ್ದವನ್ನ?
ಅಮ್ಮಯ್ಯ ನನ್ನ ಕಣವ ಮಗಳವು.
ಹಾಂ ಹಾಂ ಹ್ಞೂ ತೊಳ್ಕ ತೊಳ್ಕ, ಕಾಲು ಕ್ಲೀನಾಗಿ ತೊಳ್ಕ.
ಪೂಜೆ ಕೊಡ್ತೇನ ಪೂಜೆಗೆ.
ಆ. ಹ್ಮ್, ಪೂಜೆಗೆ.
ಹ್ಞೂ ಕೈ ಕಾಲೆಲ್ಲ ತೊಳ್ಕ, ನೀರು ಇದಾವ ತೀರನ ಟ್ಯಾಂಕ್ ತುಂಬ ಅಲ್ಲಿಂದ ಕರ್ದೈತೆ ನೋಡಲ್ಲಿ.
ಅಯ್ಯ, ಅಲ್ಲ ಕಣಪ್ಪ, ನೀರಿನ ಬಂದಳಕ್ಕ.
ಹ್ಞೂ ವಾಕ್ಯ ಬೇಕು ಹಂಗೆ ಹೇಳ್ತೀನಿ.
ಇದಕ್ಕೆ ಎರಡು ಕಾಲು ದೃಷ್ಟಿ ಆಗುತ್ತೆ ಅಂತ
ಏ ಅವನೇನು ಕುಡಿಬೇಡ ಬಾ, ಇಲ್ಲ ಇದಾವ ಕೊಡ್ತೀನಿ ಬಾ.
ಫಿಲ್ಟರ್ ಕುಡಿರೋದು
ಹ್ಞೂ ಫಿಲ್ಟ್ರ್ ನೀರು ಕೊಡೋಣ.
ಈಗೆಲ್ಲ ಅದೇ ಬಂದ್ರೆ ಕಾಣಲ್ಲ,
ಬತ್.
ಏ ಅದೇ
ಬರ್ರಿಲ್ಲ ಒಳಗೆ ಅಲ್ಲೇ ಕೂತ್ಕೊಂಡು
ಏ, ಕುಕ್ಕೊಂಡು ಬಿಡಕ ತಣ್ಣಗೈತಿ.
ಹಾಂ ಬಾ ಬಾ.
ಬಿಸ್ಲಾಗ ಕೂಡ ಐತೆ. ಅದೇ ಹೊಡ್ತಾ ಹೊಡಿತೈತಿ ಗುಡ್ದ ಇರೋರ ಬಿಸಿಲು.
ಅಯ್ಯೋ, ಯಾವ ನಮ್ಗೆ ಅಲ್ಲಿ ಗೋಡೆ ಐತೆ.
ಸಾಕತ್ತು ಬಿಸಿಲು.
ಕೊಡೋಣ ನಿಮಗೆ ಬೇರೆ ಲೋಟ ಕೊಡೋಣ.
ತಡಿ, ಅಲ್ಲ ಎಲ್ಲ ಇಲ್ಲೇ ಐಕೆ ಬರ್ತಿದ್ರಲ್ಲ ಅಕ್ಕ.
ಮತ್ತೆ ಇಲ್ಲೇ ಅಡುಗೆ ಮಾಡ್ತಿರೋದು.
ಮತ್ತೆ ಒಳಗೆ ಸೆಕೆ, ಆಗಳ ಸೆಕೆ ಒಳಗೆ.
ಸೆಕೆ ಅಲ್ಲ, ಮಟನ್ ಸಾರೆಲ್ಲ ಮಾಡಿದ್ವಲ್ಲ, ಒಳಗೆ ತಗೊಂಡೋಗಂಗಿಲ್ಲವಲ್ಲ. ಕೊಡಂತಿ ಮಣಿ ಇನ್ನೊಂದು ಸ್ವಲ್ಪ ಸಾಕ.
ಹ್ಞೂ.
ಟೀ ಮಾಡೋಣ, ಶರ್ಬತ್ ಮಾಡೋಣ. ಹಾಂ
ಯಾವ್ದಾರ ಮಾಡು.
ಸರ್ಬತ್ತೆ ಮಾಡ್ತೀವಿ, ಏನೇ ಕುಡಿತಾರೆ
ಅವ್ರ ಟೀನೇ ಜಾಸ್ತಿ.
ತೂಕ ಮಾಡಿ.
ಹ್ಞೂ ಅಕ್ಕ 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 ತಡಿ ತಡಿ, ಟೀ ಟೀ ತಿಮ್ಮಣ್ಣ ಬಂತು, ಟೀ ತಿಮ್ಮಣ್ಣ ಬಂತು, ಟೀ ಮಾಡ್ತೀನಿ ತಡಿ ತಡಿ, ಟೀ ಕೊಡ್ತೀನಿ.
ಎಲ್ಲ ಅವ್ರ ಹೆಸ್ರು ಯಾರ ಹೇಳತ್ತ ಟೀ ಕಾಸ್ಕೊಂಡು ಕುಡಿಯೋದು.
ಯಾರಿಗೆ ಗೊತ್ತಾವ ಅವ್ರ ಹೆಸ್ರು ಹೇಳ್ಕೊಂಡು ಇವ್ರೇ ಕುಡ್ತಾರ ಇಲ್ಲ ಏನ್ ಮಾಡ್ತಾರ ಗೊತ್ತಿಲ್ಲ.
ಹ್ಮ್.
ಬಾ ತಿಮ್ಮಣ್ಣ ಈ ಕಡೆಗೆ ಕುತ್ಕೋ ಬಾ.
ಬಾರಪ್ಪ ಕಡಿಕೆ.
ಬಾ
ಕೂತ್ಕೊಂಡು ಸಾಕಾಯ್ತದೆ.
ಬಾ ಕುತ್ಕೋ.
ಬೈಕಿನ ಮ್ಯಾಗ ಕೂತ್ಕೊಂಡು ಕೂತ್ಕೊಂಡು.
ಮೈಕಿ ಮೇಲೆ
ಹ್ಞೂ.
ಇರ್ಲಿ ಬಾ.
ಕೊಡುವಂತ ನೀರು.
ಹೋಗ್ ತಣ್ಣಗೈತಿ.
ಆಯ್ ಕುತ್ಕೋ ಬಾ.
ಇಲ್ಲಿ ತಣ್ಣಗೈತ್ ಬಾ ಇಲ್ಲಿ.
ನಮ್ಮ ಅಕ್ಕ ನೋಡ್ತಿ ಮಾಡಿ ಕುತ್ಕೊಳ್ಳಿ ಅಂತ ಜಳಕ ನೀನು.
ಶರ್ಬತ್ ಮಾಡೋಣೇನ್ರಪ್ಪ?
ಟೀ ಮಾಡ್ಲಾ, ಶರ್ಬತ್ ಮಾಡ್ಲಾ, ಯಾವ್ದಾರ ಒಂದ್ ಮಾಡಾಕ ಸುಮ್ನ.
ಏನ್ ಬದುಕಲ್ಲ.
ಏನು ಬದುಕಿರ್ಕಣದು, ಮಾಡ್ಕೊಳ್ಳೋದು, ಮನೆಗೆ ಹೋಗೋಣದು.
ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ ಮಗಳು ಸ್ನೇಹಿತರೆ. ನಮ್ಮ ಅತ್ತೆನೂ ಮದುವೆ ಆದಾಗಿಂದ ಇಲ್ಲೇ ಊರಲ್ಲೇ ಇದ್ರಲ್ವ, ನಮ್ಮೂರಲ್ಲೇ ಇದ್ದಿದ್ದು. ಹಾಗಾಗಿ ನಾವೆಲ್ಲ <laughs> ಜೊತೆಯಲ್ಲಿ ಆಟ ಆಡಿ ಬೆಳೆದಿರೋದ್ರಿಂದ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಾವು ಸಣ್ಣ ಚಿಕ್ಕ ಮಕ್ಕಳಿಂದ ಎಲ್ಲ ಜೊತೇಲಿ ಆಟ ಆಡಿದ್ದೀವಿ, ಎಲ್ಲ ಕುಣಿದಾಡಿದ್ದೀವಿ, ಬೆಳೆದಿದ್ದೀವಲ್ವ. ಹಾಗಾಗಿ ನಮ್ಮ ಮನೇಲಿ ಅಂದರೆ ನಾನೊಬ್ಬಳು, ಹಾಗೆಯೇ ನಮ್ಮ ಅತ್ತೆ ಮಕ್ಕಳು ಇಬ್ಬರು ಸ್ನೇಹಿತರೆ. ನಾವು ಮೂರು ಜನನೇ ಆವಾಗಿನ ಇದಕ್ಕೆ ಮಕ್ಕಳು, ಚಿಕ್ಕ ಮಕ್ಳುಗಳು ಅಂತ ಇದ್ದಿದ್ದು. ನಂತರದಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳು, ಹಾಗೆಯೇ ಇನ್ನೊಂದು ಚಿಕ್ಕಪ್ಪನ ಮಕ್ಕಳು, ಈ ರೀತಿಯಾಗಿ ನಾವು ಒಂದಂದ್ರೆ ಮೂರು ಜನ, ನಮ್ಮ ಅತ್ತೆ ಮಕ್ಕಳಿಬ್ಬರು, ನಾನೊಬ್ಬಳು. ತುಂಬಾ ನಮ್ಮದಂತೂ ಏನು ಬಾಲ್ಯದ ಜೀವನ ಅಂತಂದರೆ ತುಂಬಾ ಖುಷಿಯಿಂದ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲೇ ಇದ್ದಿದ್ದರಿಂದ ಅತ್ತೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಬೆಂಗ್ಳೂರಿಗೆ ಹೋಗಿದ್ದು, ಈಗಿಲ್ಲ ಸದ್ಯ ಅವ್ರು ಬೆಂಗಳೂರಲ್ಲಿದ್ದಾರೆ. ಮಗಳು ಬಂದುಬಿಟ್ಟು ಇಲ್ಲೇ ನಮ್ಮೂರು ಪಕ್ಕದಲ್ಲೇ ಕಾಯ್ತಿಮ್ನಹಳ್ಳಿ ಅಂತ ಚಿಕ್ಕನಾಯಕನಹಳ್ಳಿ ಹತ್ರ ಕೊಟ್ಟಿರುವಂಥದ್ದು. ಆ ಊರಿಂದ ನಾವು ಬಂದಿದ್ವಲ್ಲ, ಹಾಗಾಗಿ ಅಮ್ಮನಿಗೆ ಬೇರೆ ಹುಷಾರಿಲ್ಲ, ಹಾಗೆಯೇ ನಾನು ಬಂದಿದ್ನಲ್ವ, ಹಾಗಾಗಿ ಬರ್ತೀನಕ್ಕ, ನೋಡ್ಕೊಂಡು ಬರ್ತೀನಿ, ಮಾತಾಡಿಸ್ಕೊಂಡು ಬರ್ತೀನಿ ಅಂತೇಳಿ ಬಂದರು. ಸರಿಯವ ಆಯಿತು ಬಾ ಅಂತ ಹೇಳಿದೆ. ಕರಿತಾ ಇರ್ತಾರೆ ಸ್ನೇಹಿತರೆ. ನಾನು ಅಲ್ಲಿ ಊರಿಗೆ ಹೋಗ್ಬೇಕಂದ್ರೆ ನನಗೆ ರಿಲೇಷನಲ್ಲಿ ಭಾಳ ಇರೋದ್ರಿಂದ ನನಗೆ ಒಬ್ಬರ ಮನೆಗೆ ಹೋಗಿದ್ವಿ ಅಂದರೆ ಒಬ್ಬರ ಮನೆಗೆ ಕೋಪ ಮಾಡ್ಕೊಳ್ತಿರ್ತಾರೆ, ಸಿಟ್ಟು. ಹಾಗಾಗಿ ನಾನು ಆ ಊರಿಗೆ ಹೋಗೋದೇ ಕಡಿಮೆ. ಯಾಕಂದರೆ ನಮ್ಮಮ್ಮರ ಅಕ್ಕನ ಮಕ್ಕಳು, ಇಬ್ಬರು ಅಕ್ಕನ ಮಕ್ಕಳೂ ಕೊಟ್ಟಿದ್ದಾರೆ, ಹಾಗೆ ಚಿಕ್ಕಪ್ಪನ ಮಕ್ಕಳು, ಈಗೇನೆ ಚಿಕ್ಕಮ್ಮನ ಮಕ್ಕಳು, ಅತ್ತೆ ಮಗಳು, ಮತ್ತು ಚಿಕ್ಕ ನಮ್ಮ ಈಗ ಇದು ಬಂದ್ಬಿಟ್ಟು ಅತ್ತೆ ಮಗಳೇ, ಸೋದರ ಅತ್ತೆ ಮಗಳೇ, ಅವಳನ್ನು ಅಲ್ಲಿಗೆ ಕೊಟ್ಟಿರೋದು. ಹಾಗೆಯೇ ನಮ್ಮ ಅಪ್ಪನ ತಂಗಿ ಮಗಳು, ಸ್ವಂತ ತಮ್ಮನ ಮಗಳು ಸ್ನೇಹಿತರೆ, ತಮ್ಮನ ಮಗಳನ್ನು ಅದೇ ಊರಿಗೆ ಕೊಟ್ಟಿರೋದು. ಹಾಗೆ ಅಣ್ಣನ ಮಗಳನ್ನು ಕೊಟ್ಟಿರೋದು. ಈಗ ಇಷ್ಟು ಎಲ್ಲ ಅಲ್ಲೇ ಇರೋದ್ರಿಂದ ಈಗ ಯಾರ ಮನೆಗೆ ಮೊದಲು ಹೋಗ್ತೀವಲ್ಲ, ನಮ್ಮ ಮನೆಗೆ ಬರಲಿಲ್ಲ, ನಮ್ಮ ಮನೆಗೆ ಬರಲಿಲ್ಲ ಅಂತೇಳಿ ಕೋಪ ಮಾಡ್ಕೊಳ್ತಿರ್ತಾರೆ. ಹಾಗಾಗಿ ನಾವು ಹೋಗೋದೇ ಇಲ್ಲ. ನಾನು ಹೇಳ್ತಿರ್ತೀನಿ, ನೀವೇ ಬಂದುಬಿಟ್ಟು ನೋಡ್ಕೊಂಡು ಹೋಗಿ ಮಾತಾಡಿಸ್ಕೊಂಡು ಅಂತೇಳಿ. ಹಾಗಾಗಿ ಬರ್ತೀನಕ್ಕ ಅಂತೇಳಿ ಬಂದಿದ್ದರು ಸ್ನೇಹಿತರೆ. ಬಂದು ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಮಧ್ಯಾಹ್ನ ಬಂದರು, 6 ಗಂಟೆ ಹಂಗೆ ಹೋದರು. ಹತ್ರ ಅಲ್ವಾ, ಒನ್ ಅವರಲ್ಲೆಲ್ಲ ಹೋಗ್ಬೋದು. ಹಾಗಾಗಿ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಹೊರಟ್ರು. ಬಂದಿದ್ದ ತಕ್ಷಣವೇ ಬಿಸಿಲಲ್ವ, ಅವರು ಸ್ವಲ್ಪ ಹೆಚ್ಚಿಗೆ ಟೀ ಕುಡಿಯೋದು ಹೆಚ್ಚಿಗೆ, ನಾವು ಅಂದರೆ ಟೀ ಕಾಫಿನೇ ಕುಡಿಯೋಲ್ಲ ಏನಿಲ್ಲ. ಹಾಗಾಗಿ ಏನು ಜ್ಯೂಸ್ ಮಾಡೋಣ ಇಲ್ಲ ಟೀ ಮಾಡಲಾ ಅಂತ ಕೇಳಿದ್ದಕ್ಕೆ ಇರಲಿ ಜ್ಯೂಸೇ ಮಾಡಿರಿ ಅಂದಿದ್ದಕ್ಕೆ ನಿಂಬೆಹಣ್ಣು ಎಲ್ಲ ನೋಡಿದೆ, ಆ ಕಡೆ ಗಿಡ ಈ ಕಡೆ ಗಿಡದಲ್ಲಿ ಎಲ್ಲ ಎಳ್ಳಿಕಾಯಿ ಬಂದ್ಬಿಟ್ಟು ಇನ್ನೂ ಚಿಕ್ಕ ಚಿಕ್ಕದು, ನಿಂಬೆಕಾಯಿ ಸ್ವಲ್ಪ ಚಿಕ್ಕದಿದ್ರೂ ಹುಳಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು 2-3 ಕಿತ್ಕೊಂಡ್ಬಂದು ಹಾಕ್ಬಿಟ್ಟು ಮಾಡೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ತುಂಬಾ ನಗಾಡ್ತಿದ್ದೀವಿ, ಇಷ್ಟು ನಗಾಡ್ತಿದ್ದೀವಿ ಅಂದರೆ ಕಾರಣ ಏನಪ್ಪ ಅಂದರೆ, ಮೊನ್ನೆ ಜಾತ್ರೆಗೆ ಹೋದಾಗ ಏನೋ ಒಂದು ಇದು ಆಯಿತು ಸ್ನೇಹಿತರೆ, ಕಾಮಿಡಿ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಹೇಳ್ಕೊಂಡ್ಬಿಟ್ಟು ನಗಾಡ್ತಿದ್ದೀವಿ, ಇಷ್ಟು ನಗಾಡ್ತಿದ್ದೀವಿ ಅಂದರೆ ಅಷ್ಟು ನಗಾಡ್ತಿದ್ದೀವಿ. ಅದ್ರಾಗ ನಮ್ಮ ಚಿಕ್ಕಮ್ಮ ಬೇರೆ ಜೊತೆಲೇ ಹೇಳ್ತಾಯಿದ್ರು. ಯಾಕಂದರೆ ನಾವು ನೈಟೇ ಹೋಗಿದ್ವಲ್ಲ ಜಾತ್ರೆಗೆ, ಹಾಗಾಗಿ ಎಲ್ಲರ ಜೊತೆಯಲ್ಲಿ ಇದ್ದಿದ್ದರಿಂದ ಹೇಳ್ತಾಯಿದ್ರು, ಇದಾಗಾಯ್ತು ಹೀಗಾಯ್ತು ಅಂತ. ನಾನಂತೂ ಕೈಯೆಲ್ಲ ತೋರಿಸ್ಕೊಂಡು ಈಗ ಮಾಡ್ಕೊಂಡು ಹಾಗೆ ಮಾಡ್ಕೊಂಡು ಹೇಳ್ತಾನೆ ಇದ್ದೀನಿ. ಇನ್ನು ನಾನು ಇವಾಗಲೂ ನನಗೆ ಅದು ನೆನೆಸ್ಕೊಂಡ್ರೆ ತುಂಬಾ ನಗು ಅಂದರೆ ನಗು ಬರ್ತಾಯಿದೆ. ಅಷ್ಟು ನಗ್ತೀವಿ ನೋಡಿ ನಮ್ಮ ಚಿಕ್ಕಮ್ಮ ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತೇಳಿ. ನಕ್ಕು ನಕ್ಕು ಸಾಕಾಗ್ಬಿಡ್ತು, ಅಷ್ಟು ನಕ್ಕಿದ್ದೀವಿ ಸ್ನೇಹಿತರೆ. ಹಾಗೆಯೇ ಜ್ಯೂಸೆಲ್ಲ ಮಾಡಿ ಕೊಟ್ಟು ನಂತರದಲ್ಲಿ ಅಷ್ಟೆಲ್ಲ ಅವ್ರು ಬರೋ ಅಷ್ಟರಲ್ಲಿ ನಾವು ಬೇಳೆ ಎಲ್ಲ ಬೇಯಿಸಿಟ್ಟು ಹೋಳಿಗೆ ಸಾಂಬಾರು ಎಲ್ಲ ಆಗಿತ್ತು, ಅನ್ನನೂ ಆಗಿತ್ತು ಸ್ನೇಹಿತರೆ. ಕರಿಗಡುಬು ಒಂದು ಮಾಡೋದಷ್ಟೇ ಬಾಕಿ ಇತ್ತು. ಹಾಗೆಯೇ ಚಿಕ್ಕಮ್ಮಗೂ ಜ್ಯೂಸ್ ಕೊಟ್ಟು ನಾವು ಸ್ವಲ್ಪ ಕುಡಿದ್ವಿ. ಕರಿಗಡುಬು ಮಾಡೋಣ ಅಂತೇಳಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ ಆಲ್ರೆಡಿ. ಮಗ ಬಂದ್ಬಿಟ್ಟು ಇಲ್ಲಿ ಊಟ ಮಾಡಬೇಕಮ್ಮ ಅಂತೇಳಿ, ಊಟ ಮಾಡಪ್ಪ ಅಂತೇಳಿ ಅವನಿಗೆ ಹಾಕ್ಕೊಟ್ಟು ಊಟ ಮಾಡ್ತಿದ್ರು ಸ್ನೇಹಿತರೆ. ನಾವಿಲ್ಲಿ ಕೂತ್ಕೊಂಡ್ಬಿಟ್ಟು ಬೇಗ ಬೇಗ ಕರಿಗಡುಬು ಮಾಡಿದ್ವಿ ಅಂತಂದರೆ ಆಗುತ್ತೆ ಅಂತೇಳಿ ಜಲ್ದಿ ಜಲ್ದಿ ಬೇಗ ಬೇಗ ಮಾಡ್ತಿದ್ವಿ ಸ್ನೇಹಿತರೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಫಾಸ್ಟ್ ಇಟ್ಟಿದ್ದೀನಿ. ಯಾಕಂತಂದರೆ ನಿಧಾನಕ್ಕೆ ಇಟ್ಕೊಂಡು ಹೋಗ್ಬಿಟ್ರೆ ಇದೆಷ್ಟು ಒಂದು 30-40 ನಿಮಿಷದ ವಿಡಿಯೋ ಇತ್ತು. ಹಾಗಾಗಿ ಇಷ್ಟನ್ನೇ ನೋಡೋದು ಕಷ್ಟ, ಅಷ್ಟೆಲ್ಲ ಯಾರು ನೋಡ್ತಾರೆ ಅನ್ನೋದಕ್ಕೋಸ್ಕರ ಕಡಿಮೆ ಇದನ್ನು ಮಾಡಿದ್ದೀನಿ, ಫಾಸ್ಟಲ್ಲಿ ಇಟ್ಟಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮ್ಮ ಅತ್ತೆ ಮಗಳಿಗೆ ಬಂದುಬಿಟ್ಟು ಬೇಗನೆ ಮದುವೆ ಮಾಡಿದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಂದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅವಳಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮನ್ನೆಲ್ಲ ಕೊಟ್ಟಿರುವಂಥದ್ದು ಹೆಚ್ಚಿಗೆ ಏನಪ್ಪ ಅಂತಂದರೆ ಅವಳಿಗೂ ಅಷ್ಟೇ ಅತ್ತೆ ಮಾವ ಮೈದ್ನ ಈ ರೀತಿಯಾಗಿ ತುಂಬ ಕುಟುಂಬ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಕೊಟ್ಟಿರುವಂಥದ್ದು ಅಷ್ಟೇನೆ. ಏನಪ್ಪ ಇನ್ನೊಂದು ಏನಪ್ಪ ಅಂತಂದರೆ ಹಿರಿ ಸೊಸೆ ಅಂದ್ಬಿಟ್ರೆ ಎಲ್ಲದನ್ನು ಅನುಸರಿಸ್ಕೊಂಡು ಹೋಗಬೇಕು, ಅವ್ರು ಏನಂದ್ರೂ ತಾಳ್ಮೆ ಇರಬೇಕು, ಈ ರೀತಿಯಾಗಿ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ.
ಇಡು ಇಡು ಇಡು. ನಿಧಾನಕ್ಕೆ ಊಟ ಮಾಡು.
ನಮ್ಮಮ್ಮನೂ ಅಷ್ಟೇ ನನಗೆ ಹೇಳುವಂಥದ್ದು ಏನಂದರೆ ಜಗಳ ಮಾಡ್ಕೊಳ್ಬಾರ್ದು, ಸಿಟ್ಟು ಮಾಡ್ಕೊಳ್ಬಾರ್ದು, ತಾಳ್ಮೆ ಇರಬೇಕು, ತಾಳ್ಮೆ ಇರಬೇಕು ಅಂತ ಹೇಳ್ತಿರ್ತಾರೆ. ನಾನು ಹೇಳ್ತಾ ಇರ್ತೀನಿ, ಅಮ್ಮ ತಾಳ್ಮೆ ಇರಬೇಕು ಅಂತಂದರೆ ಎಷ್ಟಮ್ಮ ಸಹಿಸ್ಕೊಳ್ಬೇಕು, ಏನೋ ಕೇಳ್ತಾರೆ ಕೇಳ್ತಾರೆ ಅಂತಂದರೆ ಎಷ್ಟು ಕೇಳೋಕ್ಕಾಗುತ್ತಮ್ಮ ಅಂತ ಹೇಳ್ತಿರ್ತೀನಿ. ಏನು ಮಾತಾಡಬಾರ್ದು, ಸುಮ್ಮನೆ ಇರಬೇಕು, ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಬೇಕು, ಇದು ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಈ ರೀತಿಯಾಗಿ ಹೇಳ್ತಾ ಇರ್ತೀನಿ. ಆದರೆ ನಮ್ಮಮ್ಮ ಈಗ ಅದೇ ಹೇಳ್ತಾ ಇದ್ದಾರೆ ಸೊಸೆಗೆ ಬಂದ್ಬಿಟ್ಟು, ಯಾಕಂದರೆ ತುಂಬಾ ಬೈತಿದ್ರು ನನಗೂ ಅಷ್ಟೇ ಸ್ನೇಹಿತರೆ, ಸಿಕ್ಕಾಪಟ್ಟೆ ಹೊಡಿತಿದ್ರು ಅಂತಲೇ ಹೇಳ್ಬೋದು.
ಏನಾದರೂ ಕೆಲಸ ಮಾಡಲಿಲ್ಲ ಅಂತಂದರೆ, ಏನಾದರೂ ಇದು ಮಾಡಿದೆ ಅಂತಂದರೆ, ತರಲೆ ಮಾಡಿದೆ ಅಂದರೆ ಏಟು ಚೆನ್ನಾಗೇ ಬೀಳ್ತಾಯಿತ್ತು. ಇವನು ಅಷ್ಟೇ, ಹಾಗೆ ನನ್ನ ಮಗನಿಗೂ ಅಷ್ಟೇ, ಏನಿಲ್ಲ ಕಡ್ಡಿನೇ ತೊಗೊಂಡು ಹೊಡೆದು ಬಿಡ್ತಾಯಿದ್ರು, ಹಾಗೆಲ್ಲ ಇದನ್ನು ಮಾಡ್ತಾಯಿದ್ರು. ಹಾಗೆಯೇ ಅಮ್ಮನಿಗೆ ಹುಷಾರಿಲ್ವಲ್ಲ, ಹಾಗಾಗಿ ಅಳ್ತಾ ಇದ್ದಾಳೆ. ಎಲ್ಲ ನೆನಪು ಮಾಡಿಕೊಂಡು ನಮ್ಮ ಅತ್ತೆ ಎಷ್ಟು ಚೆನ್ನಾಗಿತ್ತು, ಹಿಂಗಾಗ್ಬಿಡ್ತಲ್ಲ ಅಂತೇಳಿ ಅಳ್ತಾ ಇದ್ದಾಳೆ. ನಮ್ಮಮ್ಮ ಹೇಳ್ತಾಯಿತ್ತು, ನಾವೇನೋ ಚೆನ್ನಾಗಿದ್ದೀನಿ, ನೀವು ಗಂಡ ಮನೆಗೆ ನೋಡಿರಿ ಅಳ್ತಾ ಇದ್ದಾಳೆ ನೋಡಿರಿ, ಊಟಕ್ಕೆ ಕೂತ್ಕೊಂಡು ಅಳ್ಬೇಡ, ಸುಮ್ಮನೆ ಊಟ ಮಾಡು, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ಬೇಕು ಫಸ್ಟು, ನೀವು ಚೆನ್ನಾಗಿದ್ರಂದರೆ ನಿಮ್ಮ ಗಂಡ ಮಕ್ಕಳು ನಿಮ್ಮ ಅತ್ತೆ ನಿಮ್ಮ ಮಾವ ಅಂದ್ಕೊಂಡು ನಿಮ್ಮ ಮನೇಲಿ ನೀವು ಚೆನ್ನಾಗಿದ್ರಿ ಅಂತಂದರೆ ನಾನು ಚೆನ್ನಾಗಿರ್ತೀನಿ, ನಮಗೆ ಬೇಕಾಗಿರೋದು ಅದೇ ಅಷ್ಟೇ ಅಲ್ವಾ, ನಾವು ನೆಮ್ಮದಿಯಾಗಿರಬೇಕು ಅಂದರೆ ನೀವು ಚೆನ್ನಾಗಿ ನೆಮ್ಮದಿಯಾಗಿರಬೇಕು ಅಂತೇಳಿ ಈ ರೀತಿಯಾಗಿ ಎಲ್ಲ ಹೇಳ್ತಾ ಇದ್ದಾರೆ. ಯಾವತ್ತಿಗೂ ನಮ್ಮಮ್ಮ ಹೇಳೋದು ಮಾತು ಅದೇನೇ ಸ್ನೇಹಿತರೆ, ಸುಮ್ಮನೆ ಇದನ್ನು ಮಾಡ್ಕೊಳ್ಬೇಡ್ರಿ, ಚೆನ್ನಾಗಿರ್ರಿ. ಎಲ್ಲ ಇದನ್ನು ಮಾಡಿಕೊಂಡು ಬಂದು ಇಲ್ಲಿ ಇದನ್ನು ಮಾಡಿದ್ರು ಅಂತಂದರೆ ಈಗ ಅವಾಗ ಎಷ್ಟು ಕೆಟ್ಟ ಮಾತುಗಳು ಬರುತ್ತೆ, ಎಲ್ಲ ಇದು ಯಾವ ರೀತಿ ಇರುತ್ತೆ, ಆ ರೀತಿಯಾಗೆಲ್ಲ ಇದನ್ನು ಮಾಡಬಾರ್ದು. ಏನೇ ಬಂದ್ರೂ ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ನಮ್ಮಮ್ಮನೂ ಅಷ್ಟೇ, ಒಂಟಿ ಜೀವ ಒಂಟಿ ಜೀವನ, ಎಷ್ಟು ವರ್ಷ ಹೋರಾಡಿದ್ದಾರೆ ಅಂದರೆ ಇನ್ನೂ ಹೋರಾಡ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಅದು ಹೇಳ್ಬೇಕು ಅಂತಂದರೆ ತುಂಬಾ ಎಷ್ಟು ಹೇಳಿದ್ರೂ ಕಡಿಮೆನೇ ಸ್ನೇಹಿತರೆ, ಅಷ್ಟು ಹೇಳ್ಕೊಳ್ಬೋದು. ಆದರೆ ನಾನೆಲ್ಲ ಹೇಳ್ಕೊಳ್ಳೋದಿಲ್ಲ ಸ್ನೇಹಿತರೆ. ಟೈಮ್ ಹೇಳೋದು ಇದು ಬಂತು ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ನಮ್ಮಮ್ಮ ಎಲ್ಲ ನಮ್ಮಮ್ಮಂದು ಅಷ್ಟೇ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಎಲ್ಲ ಕಷ್ಟ ಸುಖ ಎಲ್ಲ ಸುಖಕ್ಕಿಂತ ಕಷ್ಟನೇ ಅನುಭವಿಸಿದ್ರೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ಅವರಿಗೆ ಜೀವನದ ಪಾಠ ಎಲ್ಲ ಗೊತ್ತಿದು ಇರೋದ್ರಿಂದ ಹೇಳ್ತಾ ಇರ್ತಾರೆ, ನಮ್ಮ ಥರ ಜೀವನ ನಿಮ್ದು ಆಗಬಾರ್ದು, ನೀವು ಚೆನ್ನಾಗಿರಬೇಕು, ನಿಮ್ಮ ಮಕ್ಕಳಿಗೆ ಭವಿಷ್ಯ ಮುಂದೆ ಚೆನ್ನಾಗಿ ಇದು ಮಾಡಬೇಕು, ನೀವು ಈ ರೀತಿಯಾಗಿರಬೇಕು, ಆ ರೀತಿಯಾಗಿರಬೇಕು ಅಂತೇಳಿ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆಯೇ ಅವರು ನಮ್ಮನೇಲೂ ಅಷ್ಟೇ, ಅವರು ನಮ್ಮ ತಂಗಿಯವ್ರ ಯಜಮಾನ್ರು ಅಷ್ಟೇ, ಅವರಿಗೆ ನಮಗೆ ಬೈತಾಯಿದ್ರು ಅಂತಂದರೆ ಅವರಿಗೆಲ್ಲ ಖುಷಿ. ನಮ್ಮ ಯಜಮಾನ್ರು ಅಷ್ಟೇ, ಅತ್ತೆ ಇನ್ನೂ ಬೈ ಇನ್ನೂ ಬೈ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಹೇಳ್ತಾ ಇರ್ತಾರೆ. ನಮ್ಮಮ್ಮ ಇನ್ನೂ ಜೋರಾಗಿ ಬೈತಾ ಇರ್ತಾರೆ ಇನ್ನೊಂದೆರಡು, ಇವ್ರಿಗೆ ಖುಷಿ ಆಗ್ತಿರುತ್ತೆ. ಈಗ ಅದನ್ನೇ ಹೇಳ್ತಾ ಇದ್ದಾಳೆ ನೋಡೋಕೆ, ಇವಾಗ ಅತ್ತೆ ಬೈದತ್ತಲ್ಲ ನನಗೆ ನೋಡಿ, ಮನೆಗೆ ಹೋದ್ಮೇಲೆ ಅವ್ರ ಅಮ್ಮನ ಕೈಲಿ ಹೇಳ್ತಾರೆ, ಮಕ್ಳ ಕೈಲೆಲ್ಲ ಹೇಳ್ತಾರೆ, ಸರಿಯಾಗಿ ಬೈದು ಕಳಿಸ್ತೀನಿ ನಿಮ್ಮ ಅತ್ತೆ ಇವಳಿಗೆ ಸರಿಯಾಗಿ ಬೈದು ಕಳಿಸ್ತು ಅಂತ ಹೇಳುತ್ತೆ ಕಣಕ್ಕ ಅಂತೇಳಿ ಹೇಳ್ತಾಯಿದ್ಲು. ಹಾಗೆಯೇ ಪಾಪ ಅವಳು ಎಲ್ಲ ನನಗೋಸ್ಕರ ಅಂತೇಳಿ ಕುಂಬಳಕಾಯಿ, ರವೆ ಉಂಡೆ, ಹಾಗೆಯೇ ಬಾಳೆಹಣ್ಣಿನ ಗೊನೆ ಎಲ್ಲದನ್ನು ತೊಗೊಂಬಂದಿದ್ರು ಪಾಪ. ಅದನ್ನೆಲ್ಲ ತೆಕ್ಕೊಂಡು ನಂತರದಲ್ಲಿ ನಾನು ಎಲ್ಲ ಸ್ವೀಟು ಉಂಡೆ ಎಲ್ಲದನ್ನು ಏನು ಕೊಡಬೇಕಾಗಿತ್ತಲ್ಲ ಅದನ್ನೆಲ್ಲ ಕೊಟ್ಟು ಕಳಿಸಿದ್ವು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಅಲ್ಲೇ ಸಾಯಂಕಾಲ ಅಲ್ಲಿ 2 ಗಂಟೆ ಆಯ್ತಾ?
ಅವರು ಅವ್ರ ಮನೇಲಿ ಏನೇ ಇರಲಿ ನಮಗೆ ಇಷ್ಟಪಟ್ಟು ಪ್ರೀತಿಯಿಂದ ತೊಗೊಂಡು ಬಂದಿರ್ತಾರಲ್ವ, ಹಾಗಾಗಿ ನಾವೂ ಪ್ರೀತಿಯಿಂದ ಅವರಿಗೆ ಕೊಟ್ಟಾಗ್ಲೇ ಸ್ನೇಹಿತರೆ ಅದಕ್ಕೊಂದು ಬೆಲೆನೂ ಇರುತ್ತೆ, ಹಾಗೆಯೇ ಒಂದು ಖುಷಿ ಅಂತ ಹೇಳ್ಬೋದು.
ಹಾಗೆಯೇ ನೆಕ್ಸ್ಟ್ ಬಂದು ಊಟ ಎಲ್ಲ ಮಾಡಿಕೊಂಡು ಹೊರಟ್ರು.
ಹಾಕೊಳ್ರಪ್ಪ.
ಹೂವಿನ ಗಿಡದಲ್ಲಿ ತುಂಬಾ ಹೂವಾಗಿತ್ತಲ್ವ, ಹಾಗಾಗಿ ತೊಗೊಂಡೋಗು ಶುಕ್ರವಾರ ಪೂಜೆಗೆ ಬರುತ್ತೆ ಅಂತೇಳಿ ಹೇಳಿದೆ. ಹಾಗಾಗಿ ಹೂವು ಎಲ್ಲ ಸ್ವಲ್ಪ ಕವರ್ ಒಳಗಡೆ ಬಿಡಿಸಿ ಹಾಕ್ಕೊಡ್ತಾಯಿದ್ವಿ ಸ್ನೇಹಿತರೆ. ಹಾಗೆಯೇ ಗಾಡಿಗೆ ಹತ್ಕೊಳ್ಬೇಕಲ್ವ, ನಮ್ಮಮ್ಮ ನೋಡಿ ಆಗಲಿಲ್ಲ ಅಂದರೂ ಕಾಲೆಲ್ಲ ಇದು ಮಾಡಿಕೊಂಡು ಹೋಗ್ತಾಯಿದ್ದಾರೆ, ಅಲ್ಲಿಗೆ ಹೋಗ್ಬೇಕು. ನಮ್ಮಮ್ಮ ಏನು ಅಷ್ಟು ನೋಡ್ಕೊಳ್ಳೋದಕ್ಕಿಂತ ಅವರಮ್ಮ ನಮ್ಮತ್ತೆ ನನಗೆ ಏನು ಬೇಕಂದ್ರೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಸುಳ್ಳು ಹೇಳ್ಬಾರ್ದು, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ನಮ್ಮಮ್ಮನೂ ಪ್ರೀತಿ ಕೊಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟು ಸ್ವಲ್ಪ ಇದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮತ್ತೆ ಮಾತ್ರ ಚೆನ್ನಾಗಿ ಇದು ಇರೋದ್ರಿಂದ ಏನು ಬೇಕಂದರೂ ಎಲ್ಲ ಇದು ಬೇಕಾ ಅದು ಬೇಕಾ ಅಂತೇಳಿ ಎಲ್ಲ ಇದನ್ನು ಮಾಡ್ತಾಯಿರ್ತಾರೆ.
ವಾಲ್ಟ್ ಬಿಡ್ತಾವ ನಂಗೆ ತಾಣನ.
ಈ ರೀತಿಯಾಗಿ ನಮ್ಮಮ್ಮನಿಗೂ ಏನಿರುತ್ತೋ ಏನು ಕೊಡ್ಬೇಕು ಅನಿಸುತ್ತೆ ಅಷ್ಟನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ, ಅಷ್ಟೇ.
ಅವ ಇವು ಎಷ್ಟು ರೂಪಾಯಿ ಕೆಜಿ ಗೊತ್ತೈತಾ?
ಅವ್ರ ಕೈಲಿ ಎಷ್ಟಾಗುತ್ತೋ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ. ಹಾಗೆ ಇದು ಬಂದುಬಿಟ್ಟು ಚೆರ್ರಿ ಟೊಮೊಟೊ ನೋಡಿ ಎಷ್ಟು ಚೆನ್ನಾಗಿದೆ.
ಚೆರ್ರಿ ಟೊಮೊಟೊ ಅಂತ.
ಹಾಗೆಯೇ ಅವರೆಲ್ಲ ಹೋಗಿದ ನಂತರದಲ್ಲಿ ಎಲ್ಲ ಹೊರಗಡೆ ಸ್ವಲ್ಪ ಬೇಜಾರಾದಂಗೆ ಆಗುತ್ತಲ್ವ ಯಾರಾದರೂ ಬಂದು ಹೋದರು ಅಂದ್ಬಿಟ್ರೆ. ಹಾಗೆ ಸಂಜೆ ಹೊರಗಡೆ ಕೂತ್ಕೊಂಡಿದ್ವಲ್ಲ, ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತೇಳಿ. ನಾವು ಊರಿಗೆ ನೆಕ್ಸ್ಟ್ ಡೇನೆ ಊರಿಗೆ ಹೊರಡೋದಿತ್ತಲ್ವ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ಇದು ಬಂದ್ಬಿಟ್ಟು 6:30 ಟೈಮಿಂಗ್ಸು ಸ್ನೇಹಿತರೆ ಸಂಜೆ. ಆದರೂ ಎಷ್ಟು ಬೆಳಕು ಕಾಣ್ತಾ ಇದೆ. ಇದು ಯಾಕಪ್ಪ ಕಟ್ಟಿದ್ದೀವಿ ಅಂತಂದರೆ ಬಿಸಿಲು ಫುಲ್ಲು ಒಳಗಡೆಗೆನ ಸೂರ್ಯ ಮುಳುಗೋ ಟೈಮಿಗೆ ತುಂಬಾ ಮಧ್ಯಾಹ್ನ 3 ಗಂಟೆಯಿಂದ ಬಿಸಿಲು ಚೆನ್ನಾಗಿ ಒಳಗಡೆ ಎಲ್ಲ ಬೀಳ್ತಾ ಇರುತ್ತಲ್ವ, ಹಾಗಾಗಿ ಈ ರೀತಿಯಾಗಿ ಕಟ್ಟಿದ್ವಿ. ನಮ್ಮಮ್ಮ ಇದ್ರೇನು ಕಟ್ಟಿರೋದಿಲ್ಲ, ನಾವು ಹೋಗಿದ್ವಲ್ಲ ನನ್ನ ಮಕ್ಕಳು ಎಲ್ಲ ಆಟ ಆಡ್ತಿರ್ತಾರೆ ಅಂತೇಳ್ಬಿಟ್ಟು ಕಟ್ಟಿದ್ದಾರೆ ಅಷ್ಟೇ ಸ್ನೇಹಿತರೆ. ಒಳಗಡೆ ಎಲ್ಲ ತಣ್ಣಗೆ ಇರುತ್ತೆ, ಯಾಕಂದರೆ ಗಿಡ ಮರಗಳು.